Hi friends, good morning. This Shashi from Davanagere. Welcome to my YouTube channel DVG Shashi. So ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ರೀಸನ್ ಏನಪ್ಪ ಅಂದರೆ ಶೀತ ಆಗಿದೆ. ಇವಾಗ ಡಿಯೋದಲ್ಲಿ ನಮ್ಮ ದಾವಣಗೆರೆ ಹೋಗ್ತಾ ಇದ್ದೀನಿ. ಇರೋದು ದಾವಣಗೆರೆಯಲ್ಲೇ, ಬಟ್ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಸೊ ನಮ್ಮ ಹೊಸ ಹೋಟೆಲ್ಗೆ ಫುಲ್ ಫಿಲ್ ಅಂದರೆ ಒಂಥರ ಗಾಡಿಗೆ ಪೆಟ್ರೋಲ್ ಖಾಲಿ ಆದರೆ ಹೆಂಗೆ ಫ್ಯೂಲ್ ಹಾಕ್ಬೇಕು, ಸೊ ಆ ಥರ ಹೊಸ ಹೋಟ್ಲಿಗೆ ಐಟಮ್ಗಳೆಲ್ಲ ಖಾಲಿ ಇದ್ದಾವೆ. ಸೊ ಎಲ್ಲ ಐಟಮ್ಸ್ಗಳನ್ನ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ರೇಷನ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಇಷ್ಟು ವರ್ಷ ಹಳೆ ಹೋಟ್ಲಿಗೆಲ್ಲ ತೊಗೊಂಬಂದು ಇದು ಮಾಡ್ತಾ ಇದ್ದೆ, ಬಟ್ ಇವಾಗ ಹೊಸ ಹೋಟ್ಲಿಗೆ ಹೋಗ್ತಿರೋದ್ರಿಂದ ಸೊ ಒಂದು ನೆನಪಿಗಿರಲಿ ಅಂತ ಈ ಲಾಗ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ನಮ್ಮ ದಾವಣಗೆರೆ ಮಾರ್ಕೆಟು ಭಾನುವಾರ ಯಾವ ಥರ ಇರುತ್ತೆ ತೋರಿಸ್ತೀನಿ. ಸೊ ಪ್ರೆಸೆಂಟ್ ಟೈಮಿಗೆ ಎಷ್ಟಪ್ಪ ಅಂದರೆ 4:45 ಆಗಿದೆ. Let's go, ಏನು ತೋರ್ಸೋಕ್ಕಾಗುತ್ತೆ ತೋರಿಸ್ತೀನಿ. ವಿಡಿಯೋನ ಎಂಜಾಯ್ ಮಾಡಿ, ವಿಡಿಯೋನ ಎಂಡ್ ತನಕ ಬನ್ನಿ ಹೊರಡೋಣ. ಡಿಯೋ ನನ್ನ ಹಳೆಯ ಫಾಲೋವರ್ಸಿಗೆ ಗೊತ್ತಿರುತ್ತೆ. ಡಿಯೋ ಇಲ್ಲೇ ಬೀಗ ಇದೊಂಥರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳ್ತಾರಲ್ಲ ಆ ಥರ, ಮಂಚದ ಥರ ಮಂಚ ಅಲ್ಲ. ಸೊ ಆ ಥರ ಇದು ಗಾಡಿ ಥರ ಗಾಡಿ ಅಲ್ಲ. ಲೋ ಏನೇ ಲೇ ಲೇ
ಹಿಡ್ಕೊಳ ಮಾರ್ರೆ.
ಏಯ್ ಲೇ ಲೇ ಏನಿದು?
ಹೊಡಿ ಹೊಡಿ ಹೊಡಿ, ಒಂಚೂರು ಎಕ್ಸ್ಲೀಟ್ರ್ ಕೊಡು, ಸ್ಪೀಡಾಗಿ ಹೋದ್ರೆ ಸರಿ ಹೋಗ್ತದೆ.
ಅಯ್ಯಪ್ಪ, ಅಲ್ಲ ತಾನೇ ವಿಡಿಯೋಗೋಸ್ಕರ ಕಾಮಿಡಿ ಮಾಡಕತ್ತಿಲ್ಲ ನಾನು, ಒಳಗಾಡ್ತೈತೆ. ಏಯ್ ಹಾಗಾದ್ರೆ ಎಲ್ಲರೂ ಈಗ ಟರ್ನ್ ಮಾಡ್ಬೇಕಂದ್ರೆ ಹೆಂಗ್ ನಂದು ಕತೆ?
ಹೊಡಿ ಹೊಡಿ ಹೊಡಿ, ಹಿಂದ್ಗಡೆ ಬ್ರೇಕ್ ಹಿಡಿ, ಗಾಡಿ ಬ್ರೇಕ್
ಅಲ್ಲಿ ಈಗ ನೆಟ್ಟ ಹೊಂಟದ ಮತ್ತೆ ಈಗ.
ನೆಟ್ಗೆ ಹೊಂಟೈತೆ.
ಮಲ ನಮ್ಮ ತಾನೇ ನನ್ನ ಜೀವನದ ಫಸ್ಟ್ ಟೈಮ್ ಇದೆ. ಅಣ್ಣ ಅಣ್ಣ ತಡಿಯೋ, ಏ ತಡಿಯೋ ಅಣ್ಣ ತಡಿಯೋ, ನನ್ನ ಜೀವನದ ಫಸ್ಟ್ ಟೈಮ್ ಗಾಡಿ ಕಲಿಯೋದ್ನಾಗ ಇಷ್ಟು ಅನ್ಭವಿಸಿದಿಲ್ಲ, ನಂಗೆ ಅನ್ಭವಿಸೋಕೋತೀನಿ. ಲೇ ನಾನೇನೋ ಸುಮ್ಮನೆ ಕ್ಯಾಮ್ರಾ ಹಾಕಂತ ಲೋ ವಿಡಿಯೋ ಮಾಡ್ತೀನಿ ಅಂತೇಳಿ ಇದು ಈ ರೇಂಜಿಗೆ ವಿಡಿಯೋ ಹಾಕತ್ತೀನಿ ನಮ್ಮ ತಾನೇ ಅನ್ಕೊಂಡಿದ್ದಿಲ್ಲ ನಾನು, ನಿಜ ಅನ್ಕೊಂಡಿದ್ದಿಲ್ಲ ಫ್ರೆಂಡ್ಸ್. ನಿಜ ನಾನು ನಿಮಗೆ ಇವತ್ತು ನಿಮ್ಮ ಹತ್ರ ಕಾಮಿಡಿ ಮಾಡಕತ್ತಿಲ್ಲ ನಾನು. ಇದ್ರದ್ದು ಏನಾರ ನೋಡ್ಬಿಟ್ರೆ ನಿಧಾನ ಹೋದ್ರೆ ಮುಗೀತು. ಎಷ್ಟು ಗೊತ್ತಾ, 40ಕ್ಕೆ ಹೋಗಿ ಒಂದು ಲೆಕ್ಕಕ್ಕೆ ನೋಡಿ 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 ಒಳಗಾಡ್ತೈತೆ ಫುಲ್ಲು ಶೇಕು. ಒಂದು ಕೈ ಬಿಟ್ರೆ ಮುಗೀತು ಪಕ್ಕಾ ಪಿಕ್ಚರು. ಈಗ ಪೊಲೀಸರು ಹಾಕೊಂತ ಇದ್ದಾರೆ. ಸೊ ಹೆಲ್ಮೆಟಿಗೆ ಹಾಕೊಂತ ಇದ್ದಾರೆ. ಸೊ ಹುಷಾರಪ್ಪ, ಅದ್ರಿರೋಣ ನೀವು ಎಲ್ಲಿ ಹಾಕೊಂತಾರೋ ಇಲ್ಲ ಗೊತ್ತಿಲ್ಲ, ಇಲ್ಲಿ ಮಾತ್ರ ಹಾಕ್ಕಂತಾನೆ ಇರ್ತಾರೆ ಪಕ್ಕ, ಭಾಳ ಹುಷಾರಾಗಿರ್ರಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಕೆಲವೊಂದು ಕಡೆ ಹಾಫ್ ಹೆಲ್ಮೆಟ್ ಇನ್ನೂ ನಡೀತಾ ಐತಿ, ಅದೊಂದು ಸ್ವಲ್ಪ ಬೇಜಾರಾಗ್ತೈತೆ ದಾವಣಗೆರೆಯಲ್ಲಿ. ಸೊ ಇನ್ನೊಂದು ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ ಆದರೆ ಚೆನ್ನಾಗಿರುತ್ತೆ. ಹಾಂ ಪರವಾಗಿಲ್ಲ, ಇವಾಗ ಹಣ್ಣು ಸ್ವಲ್ಪ ಬಂತು. ಅದೇ ಅಂತಾರಲ್ಲ, ನೀರಿಗೆ ಬೀಳೋ ತನಕ ಚಳಿ ಆಗುತ್ತೆ, ನೀರಿಗೆ ಬಿದ್ದ ಮೇಲೆ ಎಲ್ಲ ಸರಿ ಆಗತ್ತೆ ಅಂತಾರಲ್ಲ, ಆ ಹಣೆ ಬರತ್ತು. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಗಾಡಿದು ಒಂದು ಲೆಕ್ಕಕ್ಕೆ ಕಂಡೀಷನ್ನಿಗೆ ಬಂತು. ಯಾಕಂದ್ರೆ ಭಾಳ ದಿವಸದ ಗಾಡಿ ಹೊಡೆದಿಲ್ಲ, ವೈಬ್ಲಿಂಗ್ ಭಾಳ ಇದೆ, ವಾಬ್ಲಿಂಗು ಗಾಡಿ ಎವ್ವಿ. ಸೊ ಇದನ್ನು ಸದ್ಯದರಲ್ಲೇ ಸರ್ವೀಸಿಗೆ ಬಿಡ್ಬೇಕು. ಸರ್ವೀಸಲ್ಲ, ಫುಲ್ ಬಾಡಿ ಚೆಕಪ್ ಬಿಡ್ಬೇಕು ಇದನ್ನ, ಆ ರೇಂಜಿಗೆ ಆಗಿದೆ ಗಾಡಿ ಇವಾಗ. ಸೊ ಇದ್ರಾಗೆ ನಾನು ನಮ್ಮ ದೋಸ್ತ ಇಬ್ಬರು ಹೊಂಟೀವಿ. ಫ್ಲೆಕ್ಸ್ಗಳ್ನ ಹಾಕ್ಲೇಬಾರ್ದು, ಹಂಗೆ ಹಿಂಗೆ ಏನೇನೋ ಮಾಡ್ತಾರೆ. ಇರೋ ಬರೋ ಫ್ಲೆಕ್ಸ್ಗಳೆಲ್ಲ ಇಲ್ಲಿ ಅದಾವೆ ನಮ್ಮ ದಾವಣಗೆರೆಗೆ ಇವತ್ತು. ಡಿ ಕರೆಕ್ಟಾಗಿ ಹೋಗಿ ಕರೆಕ್ಟಾಗಿ ಮನೆ ಮುಟ್ಸಮ್ಮ. ಏನು ಹೆಸರು ಅಲ್ಲ ಇದಕ್ಕೆ, ಏನು ಹೆಸರು ಇದ್ರದ್ದು?
ಹಾಂ, ಏನ್ ಜರಡಿ
ಹಾಂ ಮುಗೀತಾಗ. ಹಾಂ ನೋ ಡೇಂಜರ್. ಕರೆಕ್ಟಾಗಿ ಮನೆ ಮುಟ್ಸಮ್ಮ ಸಾಕು ನನ್ನ. ಮಾರ್ಕೆಟ್ ಮುಗ್ಸಂದ್ರೆ ಏಯ್ ಏಯ್ ಲೇ ಎಲ್ಲೇ ಇದು? ಹೋಗೋ ಪೊಲೀಸ್ನವ್ರು ಇಲ್ಲೂ ಹಾಕ್ಕಂತವ್ರೆ.
ಅದು ಹಂಗೆ
ಏನು ಇವತ್ತು ಭಾನುವಾರ, ಏನು ಇದ್ರ ಬರೋರೆಲ್ಲ ಹಾಕ್ಕಂತವ್ರಲ್ಲ ಪೊಲೀಸ್ನವ್ರು ಬಂದು ಬಂದು ಬಂದು.
ನೌಕರಿ.
ಹೋಗೋಣ, ಸಂಡೇ ಅಲ್ಲ, ಶಿವಾರ್ಪಣ ಮಸ್ತ್ ಅಂತ ಹೋಗೋಣಂಬ. ಯಾಕೆ ಏನೋ ದಾವಣಗೆರೆ ಬರ್ತಾ ಬರ್ತಾ ಬೆಂಗಳೂರು ಆಗ್ತೈತಪ್ಪ. ಇಲ್ಲ, ಎಡಗೈ ಸ್ಟ್ರಾಂಗ್ ಇದೆ. ಸೊ ಫೈನಲಿ ನಮ್ಮ ದಾವಣಗೆರೆ PB road ಬಂದ್ವಿ. ಇಲ್ಲಿ ಬಂದ್ವಿ ಅಂದರೆ ನಮ್ಮ ರೈಲ್ವೆ ಸ್ಟೇಷನ್ ಮುಂದಿರೋ ನಮ್ಮ ರಾಷ್ಟ್ರಧ್ವಜ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಬನ್ನಿ, ಇವತ್ತು ಸಂಡೇ. ಓ ಓ ಓ ಓ ಓ ಅಣ್ಣ, ನೀ ಕೈಯೇನಲ್ಲ ಅದು ಎತ್ತ ನೀವು ಹೋಗೋದೇನೋ ನನಗೆ ಗೊತ್ತಾಕೋಲ್ದು. ನೋಡ್ರಿ, ಇಲ್ಲಿಂದಾನೇ ಸ್ಟಾರ್ಟ್. ಸಂಡೇ ಮಾತ್ರ ಹೆವಿ ರಶ್ ಇರುತ್ತೆ ನಮ್ಮ ದಾವಣಗೆರೆ ಸಿಟಿ ಒಳಗೆ. ಅವನು ಯಾರಪ್ಪ ಕಲಾಕಾರ? ಏನ್ರಿ ಹ್ಯಾಂಡ್ಲಿಂಗ್ ಮಾಡದೆ ದೊಕ್ಕತೈತೆ. ಹಣ ಹೊಡೀರು, ಯಾಕೆ ನಿಂತ್ಕೊಂತೀರ, ಹೊಡೀರು. ಯಪ್ಪ ಶಿವ, ಕೈ ಬಿಟ್ಟರೆ ಮುಗೀತು. ಕ್ಯಾಮ್ರಾ ಆ್ಯಂಗಲ್ ಆಫ್ ಮಾಡೋದು ಆನ್ ಮಾಡೋದು ಭಾಳ ಕಷ್ಟ ಐತೆ. ನಂಗೆ ಕೈ ಬಿಟ್ವಿ ಅಂದ್ರೆ ಮುಗೀತು, ಕತೆ ಆಗತ್ತೆ. ಅಣ್ಣ ಜಾಗ ಕೊಡ್ರು.
ಪೊಲೀಸ್ ಇರ್ತಾವ ಇಲ್ಲಿ? ಇಲ್ಲ ಇಲ್ಲ, ಅಲ್ಲೇ ಯಾಕಂತವ್ರು, ಇಲ್ಲೇನು ಸಿಗ್ತಾರೆ?
ಸೊ ಬನ್ನಿ, ಅಂತೂ ಇಂತೂ ಮಾರ್ಕೆಟಿಗೆ ಬಂದಾಯಿತು. ಫಸ್ಟ್ ನಮ್ಮ ಹೋಟೆಲಿಗೆ ಏನು ಬೇಕಪ್ಪ ಅಂದರೆ ತಟ್ಟೆ ಬೇಕು. ಸೊ ಹಂಗಾಗಿ ತಟ್ಟೆ ತೊಗೊಂಬಂದು ಮಾರ್ಕೆಟ್ ಒಳಗಡೆ ಹೋಗೋಣ. ಪುಣ್ಯಕ್ಕೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಮರಗಳನ್ನ ಬಿಟ್ಟಾರಪ್ಪ ಮಂಡಿಪೇಟೆಗೆ, ಅದೊಂದು ಸ್ವಲ್ಪ ಖುಷಿ, ಸ್ವಲ್ಪ ಬಿಟ್ಟಾರ. ಮಲ ಬಸಪ್ಪ ಅಂಡ್ ಸನ್ಸ್, ಹಾಂ ಇಲ್ಲ ಐತಲ್ಲ. ಸೊ ಇದು ಒನ್ ವೇ. ಹೇ ಬರ, ಇದೇ ಕ್ರಾಸ್ ಒನ್ ವೇ ಇದು. ಹಂಗಾಗಿ ಇಷ್ಟಾಗಿ ದಬ್ಬಕತ್ತೀವಿ. ಇಲ್ಲಿ ಪೊಲೀಸರು ಇರ್ತಾರೆ, ಅವಾಗೆ ಇರ್ತಾರೆ, ಯಾಕೆ ಬೇಕು ಸುಮ್ಮನೆ ರಿಸ್ಕ್. ಒಂದು 10 ಹೆಜ್ಜೆ ಬಾ ಅಷ್ಟೇ, ರಿಸ್ಕ್ ಯಾಕೆ? ಇಲ್ಲೇ ಲೆಫ್ಟಿಗೆ ಹೋಗೋದು ಇವಾಗ. ಇಲ್ಲಿದ್ರೆ ಆಗಲೇ ಆಕ ಸಕಳಕ ಅಳಗಾಡ್ದ ನಮ್ಮ ಗಾಡಿ ಈ ಕಡೆಗೆ ಆರಾಮಾಯ್ತು ನೋಡಪ್ಪ. ಇವಾಗ ನಮ್ಮ ಹೋಟ್ಲಿಗೆ ಬೇಕಾಗಿರೋ ಮಾದಕ ವಸ್ತುಗಳು, ಸೂಪರ್ ಸ್ಟಾರ್ ವಿಮಾನಗಳನ್ನ ತಗೊಂಡು ಹೋಗ್ತಾ ಇರೋದು ಇವಾಗ. ಅಯ್ ಬೇಬೆ ಚಪ್, ಏನು ಮಾಡೋಣ, ಸೂಪರ್ ಸ್ಟಾರು ತಗೊಂಡೋದು ನಿಮಗೆ ತೋರ್ಸೋಣ ಅಂತೀನಿ, ಬಟ್ ಅಂಗಡಿ ಓನರು ಬೇಡ ಶಿಷ್ಯವ್ರಿ ತೋರಿಸ್ಬೇಡಿ ಅಂತಾರೆ. ಸೊ ಹಂಗಾಗಿ ತೋರ್ಸೋಕೆ ಹೋಗಲ್ಲ. ತಂಬಾಕದನ್ನೆಲ್ಲ ತಗೊಂಡ್ವಿ. ಆಮೇಲೆ ಮತ್ತೇನು ತಗೊಂಡವಪ್ಪ ಅಂದರೆ ಮಸಾಲ ಐಟಮ್ಸು. ಸೊ ಸಾಂಬಾರು ಪುಡಿ ಆಗಿರ್ಬೋದು, ಖಾರ ಪುಡಿ ಆಗಿರ್ಬೋದು, ಕೆಲವೊಂದು ಮಸಾಲಗಳನ್ನ ತಗೊಂಡೆ. ಸೊ ಇವಾಗ ಏನಪ್ಪ ಅಂದರೆ ರೇಷನ್ನು. ಸೊ ಶೇಂಗಾ, ಸಕ್ಕರೆ, ಕಡಲೆಬೇಳೆ, ಸೊ ಒಂದೆರಡು ತಗೊಳ್ಳೋದಿದೆ. ಆ ಒಂದೆರಡು ತಗೊಂಡು ಈ ಕಡೆ ಹೋಗ್ತಾ ಇರೋದೆ. ಸೊ ಇಲ್ಲಿ ಇರೋದು ಹಂಗೆ ಸ್ವಲ್ಪ ಸ್ವೀಟ್ ತಗೊಂಡು ಹೋಗೋಣ ಬರ್ರಿ. ಸೊ ಪ್ರೆಸೆಂಟ್ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನಿಲ್ಲ, ಒಂದೆರಡು ಐಟಮ್ ಇದ್ವು, ಅಲ್ಲಿ ನಿಲ್ಸಿದ್ವಿ ಗಾಡಿನ. ಸುಮ್ಮನೆ ಏನು ಗಾಡಿ ತೆಗಿಯೋದು ಇಟೆಡಕ್ಕೆ ಇಟೆಡಕ್ಕೆ ಅಂತೇಳಿ, ಮೊದಲೇ ಗಾಡಿ ಹೆವಿ ಕಂಡೀಷನ್ ಆಗೈತಲ್ಲ, ಸೊ ಹಂಗಾಗಿ ಬೇಡ ಗಾಡಿ ತೆಗಿಯೋದು ಅಂತೇಳಿ ಮುಚ್ಕೊಂಡು ನಡ್ಕೊಂಬರಕತ್ತೀವಿ. ಏನಿಲ್ಲ, ಇಲ್ಲೇ ಒಂದೆರಡು ಐಟಮ್ಗಳು ತಗೊಂಡು ಹೋಗೋದು ಇವಾಗ.
ಐಟಮ್ ತಗೊಂಡು ಸಿಗ್ತೀನಿ ನಿಮಗೆ. ಸೊ ಅಲ್ಲಿಂದ ಬಂದು ರಿಟರ್ನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಂಗೆ ತಂಬರ್ಲ ಸೋಯಾ, ಹಂಗೆ ಸೋಯಾ. ಸೊ 4 ಐಟಮ್ ತಗೊಳೋದಿತ್ತು. ಸೋಯಾ ಚೆನ್ನಾಗಿದೆ ಒಂಥರ, ಬಟ್ ಭಾಳ ತಿನ್ನಬಾರ್ದು, ಡೇಂಜರ್. ಸೊ ಇದು ಇವಂದಾತು. ಇವಾಗ ನನ್ನ ಒಂದು ಸ್ವಲ್ಪ ಐಟಮ್ಗಳಿದಾವೆ, ಏನಿಲ್ಲ, ಶೇಂಗಾ, ಖಾರ, ಆಮೇಲೆ ಚಿಪ್ಸ್ ತಗೊಂಡು ಹೋಗ್ತಾ ಇರೋದೆ. ಅಂತಿಂತ ಸಂತೆ ಜಲ್ದಿ ಮುಗೀತು. ಫೈನಲಿ ಇಷ್ಟು ಐಟಮ್ಗಳು, 1 2 3 4 5 ಐಟಮ್. ಏನಂದರೆ ಭಾಳ ತಿನ್ನಂಗಿರಲ್ಲ ಡಯಟ್ನಾಗ ಇರೋದಕ್ಕೆ. ಸೊ ಒಂದು 20 ರೂಪಾಯಿ 20 ರೂಪಾಯಿ ಇಷ್ಟಿಷ್ಟು ಐಟಮ್ ತಗೊಂಡು ಹೋಗೋದು. ಇದನ್ನು ನೀವು ನಂಬಲ್ಲ, ಒಂದು ವಾರ ಮೇಂಟೈನ್ ಮಾಡ್ತೀವಿ ಇದನ್ನು. ಸೊ ಫೈನಲಿ ರೇಷನ್ ಎಲ್ಲ ತಗೊಂಡಿದ್ದಾತು. ಇವಾಗ ಇನ್ನೊಂದು ಐಟಮ್ ಮರ್ತುಬಿಟ್ಟಿದ್ದೀನಿ, ಚಮಚ ತಗೊಂಡು ಮರ್ತ್ಬಿಟ್ಟಿನಿ. ಸೊ ಚಮಚ ತಗೊಂಡು ಹೋಗ್ತಾ ಇರೋದೆ. ಡಿವಿ ಶೇಷನ್ ಐತೆ ನೋಡ್ರಿ, ಈ ಥರ ಇರುತ್ತೆ ನೋಡಪ್ಪ ಜೀವನ. ಹಾಂ, ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಏನಿಲ್ಲ, ಇಷ್ಟು ಕಷ್ಟಪಡಕತ್ತೀವಿ. ಇನ್ನು ಮದುವೆ ಮಕ್ಕಳು ಮಾಡ್ಕೊಂಬಿಟ್ರೆ ಹೆಂಗೆ ಮಲ್ಲ, ಇಲ್ಲ ಹೆಂಗೆ ಎಷ್ಟು ಕಷ್ಟಪಡ್ಬೇಕು, ಜೀವನ ಕಡಿಗೆಬೇಕಲ್ಲಪ್ಪ. ಇನ್ನು ಒಂದು ಐಟಮ್ ತಗೋಬೇಕು, ಅದು ಏನಂತ ತಗೊಂಡು ಹೋಗ್ಬಿಡೋಣ. ನಮ್ಮ ಪಾಡಿಗೆ ನಾವೇನೋ ಮಾತಾಡ್ತೀವಿ ಮಲ್ಲ, ಐತೆ. ಹಾಂ ಹಾಂ, ಮಾಡೋಕೆ ಬೇಜಾನ್ ಕೆಲ್ಸಗಳಿದಾವೆ. ನಮ್ಮ ಕೆಲಸ ನೋಡಿ ನಾವು ಹೆಂಗೆ ಮಾಡ್ಕೊಂಡು ಹೊಂಟೀವಿ ಸುಮ್ಮನೆ. ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ರಿ, ನಿಮ್ಮ ಪಾಡಿ ನೀವು. ಸೊ ಬನ್ನಿ, ಇನ್ನೊಂದು ಐಟಮ್ ಇದೆ, ಮಿಸ್ ಮಾಡಿದ್ದೀನಿ, ಅದನ್ನು ತಗೊಂಡು ಹೋಗ್ತಾ ಇರೋಣ. ಕ್ಯಾಮ್ರಾನ ಹಾಕೊಂಡಿರೋದಕ್ಕೆ ಎಲ್ಲರೂ ನಮ್ಮನ್ನೇ ನೋಡ್ತಾವ್ರೆ, ಯಾರು ಇವನು, ಯಾರು ಇವನು, ಯಾರು ಇವನು, ಡ್ರೀಮ್ ಅಣ್ಣ ತಡೆಯೋಣ. ಈ ಸರ್ಕಲಿಂದ ಹಿಂಗೆ ಬರ್ಬೇಕಾಗಿತ್ತು, ಸೊ ಹಿಂಗೆ ಬರಂಗಿಲ್ಲ, ಸೊ ಪೊಲೀಸರು ಇರ್ತಾರೆ ಅಂತೇಳಿ. ಎಷ್ಟು ಸಖತ್ತಾಗಿ ಲುಕ್ ಕೊಟ್ಟರು ಅಂದರೆ ಅಲ್ಲಮಲ್ಲ, ಆ ಥರ ನಾವು ಯಾರ ಬಗ್ಗೆನೂ ಕೆಡ್ದ ಮಾತಾಡಲ್ಲ.
ಆಗ್ಬೇಡ ಆಗ್ಬೇಡ.
ಆ್ಯಸ್ ಎ ಏನು ಚೆನ್ನಾಗಿರೋದನ್ನ ಚೆನ್ನಾಗೈತೆ ಅಂತ ಹೇಳೋದೇನು ತಪ್ಪಲ್ಲ, ಬಟ್ ಎಷ್ಟು ಚೆನ್ನಾಗಿ ಲುಕ್ ಕೊಟ್ಟರು ಅಂದ್ರೆ ಅವರು ಫಿದಾ ಆಗೋಗ್ಬಿಟ್ಟೆ ನಾನು. ಭಾಳ ಚೆನ್ನಾಗಿತ್ತು ಅವ್ರು ಲುಕ್ ಕೊಟ್ಟಿದ್ದು ಮಾತ್ರ. ಥೂ, ಕ್ಯಾಮ್ರಾ ಆನ್ ಇದ್ದಿಲ್ಲಲ್ಲಪ್ಪ ಅವಾಗ ಅಂತ ಫೀಲ್ ಆಗೋಗ್ಬಿಡ್ತು. ಸೊ ಇದೇ ಜಾಗದಲ್ಲಿ ಆಗಿದ್ದು. ಆ ಲುಕ್ ಮಾತ್ರ ಮರೆಯೋಕ್ಕೆ ಚಾನ್ಸೇ ಇಲ್ಲ ಬಿಡ್ರಿ, ಅಷ್ಟು ಚೆನ್ನಾಗಿತ್ತು. ಫ್ರೆಂಡ್, ಇವಾಗ ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ ದಾವಣಗೆರೆ ಮಾತ್ರ, ಫುಲ್ ಕೋಲ್ಡ್ ವಾತಾವರಣ. ಬಟ್ ಏನು ಕರ್ಮ ಅಂದರೆ ಮಳೆ ಬರಕತ್ತಿಲ್ಲ ಗುರು ನಮ್ಮ ದಾವಣಗೆರೆ ಸೈಡು. ಅಪ್ಪಿ ತಪ್ಪಿ ನಮ್ಮ ದಾವಣಗೆರೆ ಅಕ್ಕಪಕ್ಕ ಎಲ್ಲ ಮಳೆ ಬರ್ತೈತೆ. ಓ ಹೋ ಹೋ, ನಿಧಾನ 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 ಶಿಷ್ಯ, ನಿಧಾನ ಶಿಷ್ಯ, ನಿಧಾನ್ಲಿ. ಪಾಪ ಯಾವನ ಕಣ ಮಗ ಹೆಂಗೆ ಉಳ್ಬಿಟ್ಟ, ಬೇಜಾರಾಗೋಗ್ಬಿಡ್ತಾವ ಮರಿ ಹೆಂಗೆ ನೋಡ್ಬಿಟ್ರೆ. ಕಣ್ಣಿನ ಭಾಷೆ. ಏ ಇನ್ನೊಂದು ನಮ್ಮ ಮಲ್ಲ ಹೆಂಗತ್ತ ಒಂದು ವಾರದಿಂದ ಒಂದು ಸಾಂಗ್ ಹೇಳ್ತಾ ಇದ್ದ. ಸೀರಿಯಸ್ ಆಗಿ ಹೇಳಕತ್ತೀನಿ, ತಮಾಷೆ ಅಲ್ಲ ಇದು, ಸೀರಿಯಸ್ ಆಗತ್ತೀನಿ. ನಮ್ಮ ಮಲ್ಲ ಯಾಕೆ ಗೊತ್ತಿಲ್ಲ ಶಿಷ್ಯಣ, ಒಂದು ವಾರದಿಂದ ಈ ಹಾಡು ಬರ್ತೈತೆ ನನಗೆ, ಕಣ್ಣಿನ ಭಾಷೆ ಸಾಂಗ್ ಬರ್ತೈತಿ ಅಂದ. ಇವತ್ತು ದರ್ಶನ ಆಗೋಗ್ಬಿಡ್ತು, ಫಿದಾಗೋಗ್ಬಿಟ್ಟವನೇ ಶಿಷ್ಯ. ಆ ಸಾಂಗಿಗೂ ಇದಕ್ಕೂ ಅಪ್ಪಿ ತಪ್ಪಿ ಏನಾರ ಗೋಪುರದಾಗ ರೆಕಾರ್ಡ್ ಆಗಿದ್ರೆ ಪಕ್ಕ ಆಗ್ತಿದ್ದೆ ನಾನು, ಪಕ್ಕ ಆಗ್ತಿದ್ದೆ ಅವ್ರನ್ನ. ಎಲ್ಲ ಐಟಮ್ ತಗೊಂಡಿದ್ದು ಮುಗೀತು. ಸೊ ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಇವಾಗ ಅಂದರೆ 5:58, 6 ಗಂಟೆ ಆಯಿತು. ನಮ್ಮಲ್ಲ ಇಲ್ಲಿ ಜಿಲೇಬಿ ಅದೇನೋ ತಗೊಂಡ, ಜಿಲೇಬಿ ಹಾಗೆ ಖಾರ ತಗೊಂಡ. ಸೊ ರಿಟರ್ನ್ ಮನೆ ಕಡೆ ಹೋಗ್ತಾ ಇರೋದೆ. ಇದೊಂದು ಬ್ಯಾಗು ಇದೊಂದು ಬ್ಯಾಗು ಫುಲ್ ಆಯ್ತು ಇವಾಗ.
ಸೊ ಫೈನಲಿ ಮುಗೀತು ಇವತ್ತು. ಈ ಥರ ಇದೆ ನೋಡಿ ಮಾರ್ಕೆಟ್. ಹೆವಿ ಅಂದರೆ ಹೆವಿ ಕ್ರೌಡ್ ಗುರು. ನಾ ತಡೆಯೋಣ. ದಾವಣಗೆರೆ ಗಡಿಯಾರ ಕಂಬ, ಇದ್ರದ್ದೊಂದು ರೀಲ್ಸ್ ಮಾಡಿದ್ದೀನಿ, ಅಂದರೆ ಇದ್ರದ್ದೊಂದು ವಿಡಿಯೋ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. ಸೊ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಬಿಡಿ, DVG_Shashi ಅಂತ ಇದೆ. ಸೊ ಓಕೆ, ವಿಡಿಯೋನ ಜಸ್ಟ್ ಎಂಡ್ ಮಾಡ್ಬಿಡೋಣ. ಗಾಡಿ ಫುಲ್ ಶೇಕ್ it Padmavati ಆಗ್ಬಿಟ್ಟಿದೆ ಇವಾಗ. ಗೋಪುರನೂ ಬ್ಯಾಟ್ರಿ ಖಾಲಿ ಆಗ್ತಾಯಿದೆ, ಹಾಗೆ ಮೆಮೊರಿ ಕಾರ್ಡು ಫುಲ್ ಆಗಿದೆ. ಸೊ ಹಂಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾವ ಥರ ಇದೆ ಮಾರ್ಕೆಟ್ ನಮ್ಮ ದಾವಣಗೆರೆದು ಅಂತ. ಹೆವಿ ಕ್ರೌಡ್ ಗುರು ಇವತ್ತು. ಸಿಗೋಣ ನಮಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ. Thanks for watching, bye bye, take care. Shake it Pushpavati.